ನನ್ನ ಪಾಪಕ್ಕೆ ನಾನು ಮುಳ್ಳು ಚುಚ್ಚುಕೊಳ್ಳಲಾರೆ. ಈ ಕೂಸನ್ನು ಇಲ್ಲೇ ಮುಳ್ಳಿನ ಬೇಲ್ಯಾಗ ನಾನು ಹಾಕಿ ಹೊಕ್ಕಿನಿ. ಯಾಕಂದ್ರ ಈ ಕೂಸು ಯಾರ ಕೈಯಾಗ ಸಿಕ್ಕರ ಯಾಕ ಜೋಪಾನ ಮಾಡಬಾರ್ದು ನೀವು ಹೇಳಿ? ಇತ್ತಾಗ ಯಾರೋ ಬರ್ತಾರ, ಈ ಕೂಸನ್ನು ಇಲ್ಲೇ ಹಾಕಿ ನಾನು ಸ್ವಲ್ಪ ಮರಿಗೆ ನಿಲ್ಲುತ್ತೇನೆ.
ಈ ಕುಡಿತ ಮಾನವನಿಗೆ ಕೆಡುಕಿನ ಪಾಠ ಕಲಿಸುವ ಒಂದು ಸೂತ್ರ ಅಂತ ತಿಳಿದವರು ಹೇಳುತ್ತಾರೆ. ಈ ಕುಡಿತವನ್ನು ಎಲ್ಲರೂ ಉಪಯೋಗಿಸುತ್ತಾರೆ. ಭೋಗಿಗಳು ಕುಡಿಯುತ್ತಾರೆ, ಯೋಗಿಗಳು ಕುಡಿಯುತ್ತಾರೆ. ಅಷ್ಟೇ ಯಾಕೆ ಸಾಧು ಸಂತರು ಕುಡಿಯುತ್ತಾರೆ. ಯಾಕೆ ಯಾಕೆ ಕುಡಿಯುತ್ತಾರೆ? ತಮ್ಮ ಹೃದಯದಲ್ಲಿ ಅಡಗಿರುವ ಕಲ್ಮಶವನ್ನು ತೊಲಗಿಸಿ ಆ ಪವಿತ್ರವಾದ ಹೃದಯದಲ್ಲಿ ಆತ್ಮವಿಶ್ವಾಸ ಎಂಬ ಪೀಠವನ್ನ ನೆಲೆಯೂರಿಸುವುದಕ್ಕಾಗಿ ಕುಡಿಯುತ್ತಾರೆ. ಆದರೆ ಆದರೆ ನಾನು ಕುಡಿಯುತ್ತೇನೆ ನನ್ನ ಜೀವನಕ್ಕ ನನ್ನ ಹೃದಯಕ್ಕಾದ ಪ್ರೀತಿಯ ಪೆಟ್ಟು ಅತಿಯಾಗಿ ನನ್ನ ಜೀವನಕ್ಕೆ ಆಧಾರವಾಗಿದ್ದ ನೌಕರಿಯಿಂದ ಕಿತ್ತೊಗೆದ ಆ ಮೇಲಾಧಿಕಾರಿಗಳ ಉಪಕಾರ ತೀರಿಸುವುದಕ್ಕಾಗಿ ಕುಡಿಯುತ್ತೆ. ಸಾಕು ಸಾಕಿನ್ನು ಈ ಜೀವನದ ಜಂಜಾಟ. ಮರೆಯುವೇ ಈ ಲೋಕ, ಮರೆಸುವೆ ಈ ಲೋಕ, ಮರೆಸುವ ಹವ್ಯಾಸ, ಮರೆಸುವೆ ಹವ್ಯಾಸ. ಹಾ, ಇದೇನು ಆಶ್ಚರ್ಯ! ಇಂಥ ನಿರ್ಜನವಾದ ಕಾಡಿನಲ್ಲಿ ಯಾವುದೋ ಒಂದು ಹಸುಗುಸು ಅಳುತ್ತಾ ಬಿದ್ದಿದೆಯಲ್ಲ, ಯಾರದಿರಬಹುದು ಈ ಕೂಸು? ಯಾವ ತಾಯಿ ಮರೆತು ಹೋಗಿರಬಹುದು ಈ ಕೂಸನ್ನು? ಛೇ, ಹೆತ್ತ ಮಕ್ಕಳನ್ನೇ ಮರೆಯುವ ತಾಯಿಗಳುಂಟೆ ಈ ಜಗತ್ತಿನಲ್ಲಿ. ಹಾಗಾದರೆ ಯಾರದಿರಬಹುದು? ನಿಜ, ಯಾವಳೋ ಒಬ್ಬ ತಾಯಿ ಬಡತನದ ತಾಪತ್ರೆಯಲ್ಲಿ ಸಿಲುಕಿ ಈ ಮಗುವಿಗೆ ಜನ್ಮವಿತ್ತು ಜೋಪಾನ ಮಾಡಲು ಆಗದೆ ಈ ಬೇಲಿ ಮೇಲೆ ಹಾಕಿ ಹೋಗಿರಬಹುದು, ಈ ಬೇಲಿ ಮೇಲೆ ಹಾಕಿ ಹೋಗಿರಬಹುದು. ಛೇ, ನನ್ನ ತಾಪತ್ರೆ ನನ್ನ ತೀರದಷ್ಟಿರುವಾಗ ಇನ್ನು ನನಗೆ ಯಾಕೆ ಬೇಕು ಈ ಕೂಸಿನ ಉಸಾಬರಿ? ಸುಮ್ಮನೆ ನನ್ನ ಪಾಡಿಗೆ ನಾನು ಹೋದರಾಯಿತು.
ನಿಲ್ಲು ಶಾಂತೇಶ್, ನಿನಗೆ ಹೃದಯ ಎನ್ನುವುದಾದ್ರೂ ಇದೆಯೇ ಏನು? ಪಾಪ ಬೇಲಿಯಲ್ಲಿದ್ದ ಹಸುಗುಸು ಹಾಲಲ್ಲಿಲ್ಲದೆ ಒಂದೇ ಸವನೆ ಅಳುತ್ತಿದ್ದರೂ ಕೂಡ ಅದನ್ನು ಮುಟ್ಟದೆ ಹಾಗೆ ಹೊಂಟು ಹೊರಟಿದ್ದೀಯಲ್ಲ. ನೀನೊಬ್ಬ ಮಾನವನೇ. ಅಳುವ ಕಂದನನ್ನು ಎತ್ತಿ ಅಪ್ಪಿಕೋ ಶಾಂತೇಶ್, ನಿನಗೆ ಕೋಟಿ ಪುಣ್ಯ ಬರುತ್ತದೆ.
ಸಾಕು, ನಿಲ್ಲಿಸುವಿದೆಯಾ ಈ ನಿನ್ನ ಕಪಟ ನಾಟಕವನ್ನು? ಈ ಕೂಸನ್ನು ಎತ್ತಿಕೊಂಡು ಹೋಗಿ ನಾನ್ಯಾವ ಪಾಪವನ್ನು ಕಟ್ಟಿಕೊಳ್ಳಲಿ? ಯಾವ ವ್ಯಭಿಚಾರಿ ಹೆತ್ತು ಬಿಟ್ಟ ಹೋದ ಕೂಸು ಇದು? ಇದನ್ನು ಎತ್ತಿಕೊಂಡು ಹೋಗಿ ನಾನ್ಯಾವ ಛಲವನ್ನು ಸಾಧಿಸಬೇಕು?
ತೂ ಪಾಪಿ, ನೀನೊಬ್ಬ ಓದಿಕೊಂಡ ವಿದ್ಯಾವಂತನಾಗಿ ಇಷ್ಟೇ ಏನು ನೀನು ಕಲಿತ ನೀತಿ ಪಾಠ? ಇಂಥ ಹಸುಗೂಸು ವ್ಯಭಿಚಾರಿ ಹೊಟ್ಟೆಯಲ್ಲಿ ಹುಟ್ಟಲು ಅದು ಹೇಗೆ ಸಾಧ್ಯ? ನಿನ್ನ ಹೃದಯದಲ್ಲಿದ್ದ ಹೊಲಸು ಆಲೋಚನೆಯನ್ನು ಕಿತ್ತು ಹಾಕಿ ಮೊದಲು ಈ ಕೂಸನ್ನು ಎತ್ತಿಕೋ ಶಾಂತೇಶ್, ನಿನಗೆ ಆ ದೇವರು ಕೊಟ್ಟ ವರವಿದು.
ಹೌದು, ನಿಜ. ಈ ಸುಂದರ ಹಸುಗೂಸನ್ನು ನೋಡಿದರೆ ಆ ಸೂರ್ಯನಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತಿದೆ ಈ ನನ್ನ ಕಣ್ಣುಗಳಲ್ಲಿ. ನಿಜವಾಗಲೂ ಇದು ಯಾವುದೋ ಸಭ್ಯ ಗ್ರಹಣಿಯ ಹೊಟ್ಟೆಯಲ್ಲೇ ಜನಿಸಿರಬಹುದು. ಹೌದು, ನಾನೀಗ ಈ ಕೂಸನ್ನು ಎತ್ತಿಕೊಂಡು ಹೋಗಲೇಬೇಕು, ಹೋಗಲೇಬೇಕು. ಹೇಗೂ ನನ್ನ ತಂಗಿ ವಿದ್ಯಾ ಮಕ್ಕಳಿಲ್ಲದೆ ದಿನನಿತ್ಯ ಕೊರಗುವುದನ್ನು ನೋಡಿ ನೋಡಿ ನನಗೂ ಸಾಕಾಗಿ ಬಿಟ್ಟಿದೆ. ಈ ಮಗುವನ್ನೇ ಒಯ್ದು ಅವಳ ಉಡಿಯಲ್ಲಿ ಹಾಕಿದರೆ ಅವಳ ಬಾಳಿಗೊಂದು ದಾರಿದೀಪವಾಗುತ್ತದೆ. ಹೌದು, ಈ ಕಂದನನ್ನು ನಾನು ತೆಗೆದುಕೊಂಡು ಹೋಗಲೇಬೇಕು. ಅಳಬೇಡ ಕಂದ, ಅಳಬೇಡ. ನಿನ್ನನ್ನು ಹೆತ್ತ ತಾಯಿ ಮಹಾನ್ ಪುಣ್ಯವಂತೆ ಕಂದ. ನಿನ್ನಂತ ಕಂದನನ್ನು ನನಗೆ ಕಾಣಿಕೆಯಾಗಿ ಕರುಣಿಸಿದ್ದಾಳಲ್ಲ, ಅವಳಿಗೆ ಕೋಟಿ ಪುಣ್ಯ ಬರಲಿ. ಮಗು, ಬೀದಿಯಲ್ಲಿ ಬಿದ್ದ ನೀನು ನಾಳೆ ನಾಲ್ಕು ಜನಕ್ಕೆ ಬುದ್ಧಿ ಹೇಳುವಂತ ಸಜ್ಜನಂತಾಗು. ಇದೇ ನಿನಗೆ ಆ ದೇವರು ಕೊಟ್ಟವರ, ಇದೇ ನಿನಗೆ ಆ ದೇವರು ಕೊಟ್ಟವರ. ಈ ವರವನ್ನೇ ಒಯ್ದು ನನ್ನ ತಂಗಿಯ ಉಡಿಯಲ್ಲಿ ದಾರಿ ಇರುತ್ತೇನೆ ನಾನು.
ಛ, ಛ. ಇದು ಸ್ವಲ್ಪ ವಿಚಿತ್ರ ಕತೆ ರೀ. ದೂರದಿಂದ ಬರುವ ವ್ಯಕ್ತಿ ಯಾರಂತ ಗೊತ್ತು ಸಿಗದೆ ಈ ಕೂಸನ್ನು ಇಲ್ಲಿ ಹಾಕಿ ಹೋಗಿಬಿಟ್ಟೆ. ಆದ್ರ ಆ ಶಾಂತೇಶಪ್ಪ ಈ ಕೂಸಿಗೆ ದಾರಿ ದೀಪವಾಗಿಬಿಟ್ಟ.
ಈ ರಹಸ್ಯ ವಿಷಯವನ್ನು ನನ್ನ ಹತ್ರ ಬಚ್ಚಿಟ್ಟುಕೊಳ್ಳುತ್ತೇನೆ. ಸಮಯ ಬಂದಾಗ ಸವಿಸ್ತರವಾಗಿ ನಾನೇ ಹೇಳುತ್ತೇನೆ. ಈಗಲೇ ಹೋಗಿ ನಮ್ಮ ಪ್ರತಾಪದನಿಗಳೇ ಹೋಗಿ ಕೂಸನ್ನು ಕತ್ತು ಹಿಚ್ಕಿ ಬಂದೇನಂತೂ ನನ್ನ ಮಾತನ್ನು ಉಳಿಸಿಕೊಳ್ಳುತ್ತೇನೆ.
ತಂಗಿ ವಿದ್ಯಾ, ಸ್ವಲ್ಪ ಹೊರಗಡೆ ಬಾರಮ್ಮ. ನಿನಗೆ ಅಂತ ಪ್ರೀತಿಯಿಂದ ಕಾಣಿಕೆ ತಂದಿನಮ್ಮ, ನೋಡುವ ತಂಗಿ, ಸ್ವಲ್ಪ ಹೊರಗೆ ಬಾರಮ್ಮ.
ಯಾಕಣ್ಣ ನನ್ನ ಒಂದೇ ಸಮನೆ ಕೂಗ್ತಾ ಇದೆಯಲ್ಲ, ಇದೇನಣ್ಣ? ಯಾರ್ದೋ ಹಸುಗೂಸನ್ನ ಎತ್ತುಕೊಂಡು ಬಂದಿದ್ದೀಯಲ್ಲಣ್ಣ, ಯಾರ್ದಣ್ಣ ಈ ಮಗು?
ತಂಗಿ, ನಿಜವಾಗಲೂ ಆ ದೇವರು ಕೊಟ್ಟ ವರವಮ್ಮ ಈ ಮಗು. ನಿನಗಾಗಿ ಆಸೆ ಪಟ್ಟು ತಂದಿದ್ದೇನಮ್ಮ. ಈ ಮಗುವನ್ನ ನಿನ್ನ ಉಡಿಯಲ್ಲಿ ಹಾಕಿಕೊಂಡು ಇಂದಿನಿಂದ ಈ ಕಂದನಿಗೆ ನೀನೇ ಎತ್ತ ತಾಯಿಯಾಗಬೇಕಮ್ಮ.
ಅಣ್ಣ, ನಿನಗೇನಾದ್ರೂ ಹುಚ್ಚು ಹಿಡಿದಿದೆಯಣ್ಣ? ಯಾರ್ದೋ ಮಗುವನ್ನ ಎತ್ತುಕೊಂಡು ಬಂದು ಈ ಮಗು ನಿನ್ನದೇ, ನಿನಗೆ ನಾನು ಕಾಣಿಕೆಯಾಗಿ ಕೊಡ್ತೀನಂತ ಹೇಳೋದಕ್ಕೆ ಇದೇನು ನಾಟಕದ ಸನ್ನಿವೇಶ ಅಂತ ತಿಳಿದುಕೊಂಡಿದ್ಯಾ? ನೋಡೋಣ, ದಯವಿಟ್ಟು ಈ ಮಗು ಯಾರ್ದೋ ಅವ್ರಿಗೆ ಕೊಟ್ಟು ಬಂದ್ಬಿಡು. ಒಂದ್ ವೇಳೆ ನನ್ನ ಗಂಡ ಬಂದು ಯಾರೋ ಇದೋ ಈ ಮಗು ಎಲ್ಲಿಂದ ಬಂತು ಅಂತ ಒಂದರ ಮೇಲೆ ಒಂದು ಪ್ರಶ್ನೆ ಹಾಕಿದ್ರೆ ನಾನು ಏನು ಉತ್ತರ ನೀಡ್ಲಣ್ಣ?
ತಂಗಿ, ಅದಕ್ಕೆ ನೀನು ಕೊಂಚ ಕೂಡ ಹೆದರಬೇಕಾಗಿಲ್ಲಮ್ಮ. ನಿನ್ನ ಗಂಡ ನನ್ನ ಪ್ರಾಣ ಸ್ನೇಹಿತ. ನನ್ನ ಮಾತು ಅಂದ್ರೆ ಅವನಿಗೆ ವೇದವಾಕ್ಯ, ಅವನಿಗೆ ನಾನು ಹೇಳುತ್ತೇನೆ. ಆದರೆ ನೀನು ನನ್ನ ಮೇಲೇನು ತಪ್ಪು ತಿಳಿದುಕೊಳ್ಳದೆ ಈ ಮಗುವಿಗೆ ನೀನು ದಾರಿದೀಪನಾಗಬೇಕಮ್ಮ. ಇದು ನಿನ್ನ ಪಾಲಿಗೆ ಸೇರಿದ್ದು.
ಅದು ಏನೇ ಆಗ್ಲಿ ಅಣ್ಣ, ದಯವಿಟ್ಟು ಈ ಮಗು ಯಾರ್ದು, ಈ ಮಗುವಿನ ತಂದೆ ತಾಯಿ ಯಾರು ಅಂತ ಸತ್ಯವಾಗ್ಲೂ ಹೇಳ್ಬಿಡಣ್ಣ.
ತಂಗಿ, ಒಳ್ಳೆ ವಿಚಿತ್ರವಾದ ಪ್ರಶ್ನೆಯನ್ನು ಕೇಳ್ತೀಯಮ್ಮ ನನಗೆ ನೀನು. ನೋಡಮ್ಮ, ಹೆತ್ತ ತಂದೆ ತಾಯಿ ಎಂದಾದರೂ ಮಕ್ಕಳನ್ನ ದಾರಿ ಇರ್ತಾರಮ್ಮ? ಇಲ್ಲಮ್ಮ. ನೋಡು, ನಾನು ನಿಜವನ್ನ ಹೇಳ್ತಾ ಇದ್ದೀನಿ. ನೀನು ನಂಬಿದ್ರೆ ನಂಬು, ಬಿಟ್ರೆ ಬಿಡು. ಇಂದು ನಾನು ಒಂದು ಕೆಲಸದ ನಿಮಿತ್ತ ನಮ್ಮೂರಿನ ಬೆಟ್ಟದ ಕಡೆಗೆ ಹೋಗಿದ್ದೆ. ಮರಳಿ ಬರುವಾಗ ದಾರಿಯ ಬೀದಿಯಲ್ಲಿ ಈ ಮಗು ಒಂದೇ ಸವರಿ ಬಿದ್ದು ಅಳ್ತಾ ಇತ್ತು. ಆಗ ನಾನು ತಿಳ್ಕೊಂಡೆ, ಈ ಯಾರೋ ನಿರ್ಗತಿಕರು ಈ ಮಗುವಿಗೆ ಪ್ರಾಣ ಈ ಮಗುವಿಗೆ ಜನ್ಮವಿತ್ತು, ಜೋಪಾನ ಮಾಡಲು ಆಗದೆ ಬೇಲಿ ಮೇಲೆ ಹಾಕಿ ಹೋಗಿದ್ದಾರೆಂದು. ನೋಡಮ್ಮ, ನಿನ್ನ ಮನೆ ತನಕ ತಾನಾಗೇ ಬಂದಿದೆ ಈ ಭಾಗ್ಯ. ಇದಕ್ಕೆ ನೀನು ಆಶ್ರಯ ಕೊಡ್ತೀಯೋ ಬಿಡ್ತೀಯೋ ಅದು ನಿನ್ನ ಪಾಲಿಗೆ ಸೇರಿದ್ದು ತಂಗಿ.
ಅಣ್ಣ, ಇಷ್ಟೊಂದು ವ್ಯಥೆಯಿಂದ ಕೂಡಿದೆಯಲ್ಲಣ್ಣ ಈ ಮಗುವಿನ ಕಥೆಯನ್ನ. ಸತ್ಯವಾಗ್ಲೂ ನೀ ಹೇಳಿದ ಮಾತನ್ನ ನಾನು ನಂಬಿ ನಂಬ್ತೀನಣ್ಣ. ನೋಡೋಣ, ನನಗಂತೂ ಮಕ್ಕಳಾಗ್ಲಿಲ್ಲ, ಇನ್ನು ಮುಂದೆ ಇದೇ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಅಂತ ತಾಯಿಯಾಗಿ ನಾನು ಇದನ್ನ ಪೋಷಣೆ ಮಾಡ್ತೀನಣ್ಣ. ದಯವಿಟ್ಟು ಕೊಟ್ಬಿಡೋಣ ಮಗುನ.
ತಗೊಳಮ್ಮ ತಂಗಿ ವಿದ್ಯಾ, ಆ ಮಗುವನ್ನು ಎತ್ತಿಕೊಂಡು ಎಷ್ಟೊಂದು ಸುಂದರವಾಗಿ ಕಾಣುತ್ತೀಯ ಗೊತ್ತೇನಮ್ಮ? ನೋಡಲು ನನ್ನೆರಡು ಕಣ್ಣುಗಳೇ ಸಾಲದು. ಹೋಗಮ್ಮ, ಹೋಗು. ಕೂಸು ಹಸುವಿನಿಂದ ಬಹಳ ಅಳುತ್ತಿದೆ. ಒಳಗಡೆ ಹೋಗಿ ಸ್ವಲ್ಪ ಹಾಲು ಕುಡಿಸಿ ಸಮಾಧಾನ ಮಾಡು.
ಹಾಗೆ ಆಗ್ಲಣ್ಣ. ಅಂದ ಹಾಗೆ ನೀನು ಇಲ್ಲೇ ಕುಳಿತಿರು, ನಾನು ನಿನಗೆ ಕಾಫಿ ಮಾಡ್ಕೊಂಡು ಬರ್ತೀನಿ. ಮೊದಲು ಒಳಗಡೆ ಹೋಗಿ ಮಗುವಿಗೆ ಹಾಲು ಕುಡಿಸ್ಕೊಂಡು ಬರ್ತೀನಣ್ಣ.
ಅಬ್ಬಾ, ಈಗ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಸಿಕ್ಕಿತು. ನನ್ನ ತಂಗಿ ವಿದ್ಯಾ ದಿನನಿತ್ಯ ಮಕ್ಕಳಿಲ್ಲದೆ ಕೊರಗುವುದನ್ನು ನೋಡಿ ನೋಡಿ ನನಗೂ ಸಾಕಾಗಿ ಬಿಟ್ಟಿತು. ಈಗ ನನ್ನ ಗೆಳೆಯ ಅನಂತ ಮನೆಗೆ ಬಂದು ಈ ಕೂಸನ್ನು ನೋಡಿದರೆ ತುಂಬಾ ಸಂತೋಷ ಪಡುತ್ತಾರೆ. ಆದರೆ ನನಗೆ ಸಂತೋಷ ಸಿಗಬೇಕಾದರೆ ನಾನೇನು ಮಾಡಬೇಕು? ಆ ಇದೆಯಲ್ಲ ನನ್ನ ಹತ್ರ ಸ್ಟಾಕ್ ಬ್ರ್ಯಾಂಡಿ, ಇದನ್ನೇ ಸಿಕ್ಕಾಪಟ್ಟೆ ಕುಡಿದು ಬಿಟ್ಟರೆ ನನಗಿನ್ನಾವ ಚಿಂತೆಯೂ ಇಲ್ಲ, ಆನಂದವೇ ಆನಂದ.
ಪ್ರೇಮ ವೀಣೆ ಮೀಟಿದ ನಾದಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವೋ, ಗಾಳಿ ನೀರು ಭೂಮಿ ಸಾಕ್ಷಿಯನ್ನುವೆ, ನಿನ್ನ ಜೀವದಲ್ಲಿ ನಾ ಸೇರಿ ಹೋಗುವೆ. ಅಂತರಂಗವೇ ತುಂಬಿ ಬಂದಿದೆ.
ಶಾಂತೇಶ್, ಏನಿದು ನಿನ್ನ ಅಸಭ್ಯ ವರ್ತನೆ? ಬರಬರ್ತಾ ನೀನು ಈ ಮನೆಯನ್ನು ಬಹಳ ಕೀಳಾಗಿ ಕಾಣುತ್ತಿರುವಿ. ಸುಸಂಸ್ಕೃತರ ಮನೆಯಲ್ಲಿ ಕುಳಿತು ಈ ರೀತಿ ಕುಳಿತಿರುವೆಯಲ್ಲ, ನಿನಗೆ ನಾಚಿಕೆ ಆಗುವುದಿಲ್ಲವೇ?
Welcome inspector, welcome. ನಾಚಿಕೆ ಎನ್ನುವ ಮೂರಕ್ಷರಗಳ ಅರ್ಥ ನನಗೂ ಚೆನ್ನಾಗಿ ಗೊತ್ತು. ಅನಂತ, ನಿನ್ನ ಮನೆಯಲ್ಲಿ ಈ ರೀತಿ ಕುಡಿಯೋದು ತಪ್ಪು ನಿಜ. ಆದರೆ ಏನ್ ಮಾಡಲಿ, ಕುಡಿಯದಿದ್ದರೆ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಇನ್ನು ಕುಡಿಯೋದನ್ನು ಬಿಟ್ರೆ ಈ ನನ್ನ ಬಾಳೆ ಬದುಕುವಂತಿಲ್ಲ ಅನಂತ. ಒಟ್ಟಿನಲ್ಲಿ ಈ ನನ್ನ ಜೀವನ ಸಾಕಿದ ನಾಯಿಗಿಂತಲೂ ಕೀಳಾಗಿದೆ ಅನಂತ್, ಸಾಕಿದ ನಾಯಿಗಿಂತಲೂ ಕೀಳಾಗಿದೆ.
ಸಾಕು, ಬಾಯಿ ಮುಚ್ಚು ಶಾಂತೇಶ್. ಸಾಕು ಮಾಡು ನಿನ್ನ ಕಣ್ಣೀರಿನ ನಾಟಕವನ್ನು. ಇಷ್ಟು ದಿವಸ ನೀನು ಒಳ್ಳೆಯವನು ಅಂತ ಭಾವಿಸಿದೆ, ಆದರೆ ಹಣಕ್ಕೆ ಆಸೆ ಬಿದ್ದು ಶ್ರೀಮಂತರ ಮನೆಯ ಹೆಣ್ಣನ್ನು ಹಿಂಬಾಲಿಸಿ ನನ್ನ ಮನೆಯ ಮರ್ಯಾದೆಯನ್ನು ಇಡೀ ತುಂಬಿದ ಸಭೆಯಲ್ಲಿ ಕಳೆದಿದ್ದಲ್ಲದೆ ಮತ್ತೆ ಈ ರೀತಿ ಕುಡಿದು ಕುಳಿತಿರುವೆಯಲ್ಲ, ಈ ನಿನ್ನ ದೃಷ್ಟಿಯಲ್ಲಿ ನನ್ನ ಮನೆ ಸಾರಾಯಿ ಅಂಗಡಿಯಾಗಿ ಕಂಡಿತೇನು? ಆಶ್ರಯ ಕೊಟ್ಟವರ ಮನೆಯಲ್ಲಿ ನಿಷ್ಠೆಯಿಂದ ಇರಬೇಕೇ ಹೊರತು ಈ ರೀತಿ ತಪ್ಪು ದಾರಿ ಹಿಡಿದರೆ ಮುಂದೆ ನಿನಗೆ ಮಾ ಪಾಪ ಶಾಂತೇಶ್, ಮಾ ಪಾಪ.
ಅರ್ಥವಾಯಿತು ಅನಂತ, ಅರ್ಥವಾಯಿತು ಈ ನಿನ್ನ ಒಗಟಿನ ಮಾತು. ನನಗೆ ಆಶ್ರಯ ಕೊಟ್ಟವರ ಮನೆಯಲ್ಲಿ ನಾನೆಂದು ಶತ್ರುವಾಗಿ ವರ್ತಿಸಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಅನಂತ, ಕ್ಷಮಿಸಿಬಿಡು.
ನೋಡು ಶಾಂತೇಶ್, ಇತ್ತಿತ್ತಲಾಗಿ ನಿನ್ನ ವರ್ತನೆ ನನಗೊಂದು ಸರಿ ಕಾಣ್ತಾ ಇಲ್ಲ. ಇನ್ನೊಂದು ಸಾರಿ ಈ ರೀತಿ ವರ್ತಿಸಿದರೆ ಪರಿಸ್ಥಿತಿ ಗಂಭೀರವಾದಿತ್ತು. Be careful.
ಇದೇನು ಸ್ವಾಮಿ, ನಮ್ಮಣ್ಣ ಏನು ತಪ್ಪು ಮಾಡಿದ್ದಾನಂತ ಅವನಿಗೆ ಈ ರೀತಿ ಕಠಿಣ ಶಿಕ್ಷೆ ನೀಡ್ತಾ ಇದ್ದೀರಲ್ಲ?
ನೀನೇ ಕಣ್ತೆರೆದು ನೋಡುವಿದ್ಯಾ ಈ ನಿನ್ನ ಅಣ್ಣನ ಹೇಯ ದೃಶ್ಯವನ್ನು? ಸಿಕ್ಕಾಪಟ್ಟೆ ಕುಡಿದು ನನಗೆ ಏನೇನೋ ಮಾತಾಡ್ತಾ ಇದ್ದಾನೆ. ವಿದ್ಯಾ, ನಿನ್ನ ಮಡಿಲಲ್ಲಿರುವ ಮಗು ಯಾರದು? ಏನಿದು ಆಶ್ಚರ್ಯ?
ಸ್ವಾಮಿ, ನಿಜವಾಗ್ಲೂ ಈ ಮಗುವಿನ ಕತೆ ಕೇಳಿದ್ರೆ ನಿಮಗೆ ತುಂಬಾ ಆಶ್ಚರ್ಯವಾಗುತ್ತೆ. ಸದ್ಯದ ಮಟ್ಟಿಗೆ ಈ ಮಗು ನಮ್ಮದೇ ಅಂತ ತಿಳಿದುಕೊಂಡು ನಾವು ಇದನ್ನ ಪೋಷಣೆ ಮಾಡೋಣ ರೀ.
ವಿದ್ಯಾ, ಇಂದು ನೀವಿಬ್ರು ಅಣ್ಣ ತಂಗಿ ಸೇರಿಕೊಂಡು ನನಗೆ ಹಾಸ್ಯ ಮಾಡುತ್ತಿದ್ದೀರೇನು? ವಿದ್ಯಾ, ನಿಜ ಹೇಳು, ಈ ಮಗು ಎಲ್ಲಿಂದ ಬಂತು?
ಅನಂತ, ಆ ಮಗುವಿನ ವಿಚಾರವನ್ನು ನಾನು ಚೆನ್ನಾಗಿ ಹೇಳುತ್ತೇನೆ ಕೇಳು. ನಿಜವಾಗಲೂ ಇದು ಈ ಕೂಸು ಬೀದಿಯಲ್ಲಿ ಸಿಕ್ಕಿದ್ದು ಅನಂತ್. ಯಾರೋ ನಿರ್ಗತಿಕರು ಈ ಮಗುವಿಗೆ ಜನ್ಮವಿತ್ತು ಬೇಲಿಯಲ್ಲಿ ಹಾಕಿ ಹೋಗಿದ್ದರು. ನಾನೇ ಪ್ರೀತಿಯಿಂದ ಎತ್ತಿಕೊಂಡು ಬಂದಿದ್ದೇನೆ ಅನಂತ್. ಯಾಗೂ ಈ ಮನೆಯಲ್ಲಿ ಮಕ್ಕಳಿಲ್ವಲ್ಲ, ಈ ಮಗುವಿನಿಂದಾದರೂ ಈ ಮನೆಯ ಕೀರ್ತಿ ಬೆಳೆಯಲಿ, ಈ ಮನೆಗೊಂದು ನಂದ ದೀಪವಾಗಲಿ ಅಂತ ನಾನೇ ಪ್ರೀತಿಯಿಂದ ತಂದಿದ್ದೇನೆ. ದಯವಿಟ್ಟು ಈ ಮಗು ನಿಮ್ಮ ಸ್ವಂತದೆಂದು ಭಾವಿಸಿ ಸ್ವೀಕರಿಸಿಕೊಳ್ಳು ಅನಂತ್, ಸ್ವೀಕರಿಸಿಕೊಳ್ಳು.
ಹೌದು ರೀ, ನಮ್ಮಣ್ಣ ಹೇಳ್ತಾ ಇರೋ ಮಾತು ಸತ್ಯವಿದೆ ಸ್ವಾಮಿ. ನೋಡಿ, ಇನ್ನು ಮುಂದೆ ಇದೇ ಮಗುನ ನಮ್ಮ ಮಗು ಅಂತ ಭಾವಿಸ್ಕೊಂಡು ನಾವೇ ಇದನ್ನ ಪೋಷಣೆ ಮಾಡೋಣ ರೀ. ದಯವಿಟ್ಟು ಇದಕ್ಕೆ ನೀವೇನಾದ್ರೂ ಒಪ್ಪಿಗೆ ಕೊಟ್ರೆ ಈ ನನ್ನ ಜನ್ಮ ಸಾರ್ಥಕವಾಗುತ್ತೆ.
ಸಾಕು, ಬಾಯಿ ಮುಚ್ಚು ವಿದ್ಯಾ. ನಿನ್ನಣ್ಣನಂತೆ ನಾನೇನು ಕುಡ್ಕನಲ್ಲ ಈ ಮಾತಿಗೆ ಒಪ್ಪಿಕೊಳ್ಳಲು. ನಿನ್ನಣ್ಣ ಮೊದಲೇ ಕುಡ್ಕ, ಅದಲ್ಲದೆ ಈಗ ಅವನ ಬುದ್ಧಿ ಸಹ ಅವನ ಸ್ವಾಧೀನದಲ್ಲಿಲ್ಲ. ಮುಂದೆ ತನ್ನ ತಂಗಿಯ ಬಾಳು ಹಾಳಾಗಬಾರದೆಂಬ ದುರುದ್ದೇಶದಿಂದ ಯಾರ್ದೋ ಮಗುವನ್ನು ಕದ್ದುಕೊಂಡು ಬಂದು ನಮಗೆ ಕಾಣಿಕೆಯಾಗಿ ಕೊಡಲು ಬಂದಿದ್ದಾನೆ ಈ ಬುದ್ಧಿವಂತ. ಈ ಮೂಢನಂಬಿಕೆಗಳೆಲ್ಲ ನಾನು ಒಪ್ಪುವುದಿಲ್ಲ. It is my last warning. Shantesh, ಈ ಮಗು ಎಲ್ಲಿತ್ತು ಸುಮ್ಮನೆ ಅಲ್ಲಿ ಹೋಗಿ ಬಿಟ್ಟು ಬಾ. ಇಲ್ಲ ಅಂದ್ರೆ ಕಾನೂನಿನ ಪ್ರಕಾರ ನಿನ್ನನ್ನು ಕಂಬಿ ಎಣಿಸಲು ಹಚ್ಚಬೇಕಾಗುತ್ತದೆ. ಹುಷಾರ್. ವಿದ್ಯಾ, ಕೊಟ್ಟು ಬಿಡ ಮಗನು.
ಸ್ವಾಮಿ, ನೀವು ಸುಮ್ಮನೆ ನಮ್ಮಣ್ಣನ ಬಗ್ಗೆ ತಪ್ಪು ಭಾವಿಸ್ಕೊಳ್ತಾ ಇದ್ದೀರಾ. ನೋಡಿ, ನನ್ನಣ್ಣ ಕುಡುಕನಿರಬಹುದು ನಿಜ, ಆದರೆ ಕೆಡುಕನಲ್ಲ ರೀ, ಕೆಡುಕನಲ್ಲ. ದಯವಿಟ್ಟು ಈ ಮಗುವನ್ನ ನಾವೇ ಜೋಪಾನ ಮಾಡೋಣ ರೀ. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ್ರಿ. ಈ ಮಗುನ ನಾ ಜೋಪಾನ ಮಾಡ್ತೀನಿ.
ಇಲ್ಲದ ವೇದಾಂತ ನನಗೆ ಬೇಕಾಗಿಲ್ಲ ವಿದ್ಯಾ. ನಾಳೆ ಕಾನೂನು ನನಗೆ ಎದುರಾದಾಗ ನನ್ನ ಪಾಲಿಗೆ ಯಾರೂ ಇರುವುದಿಲ್ಲ. ಬೀದಿಯಲ್ಲಿ ಬಿದ್ದ ಮಕ್ಕಳನ್ನು ಮಕ್ಕಳನ್ನು ನಮ್ಮದೆಂದು ಅಪ್ಪಿಕೊಂಡರೆ ಬಂಜೆ ಎಂಬ ಹೆಸರು ನಮ್ಮ ದೇಶದಲ್ಲೇ ನೆಲವೂರುತ್ತಿರಲಿಲ್ಲ. ನೋಡು, ಆ ಮಗುವಿನ ಅವಶ್ಯಕತೆಯೂ ನಮಗೆ ಬೇಕಾಗಿಲ್ಲ. I don't have interest.
ಹಾಗಾದ್ರೆ ಈ ಮಗು
ಖಂಡಿತ ನನಗೆ ಬೇಕಾಗಿಲ್ಲ. ಆ ಮಗುವನ್ನು ನಿನ್ನ ಅಣ್ಣನ ಕೈಲಿ ಕೊಟ್ಟು ಬಿಡು. ಅವನೇ ಎಲ್ಲಾದ್ರೂ ಹೋಗಿ ಜೋಪಾನ ಮಾಡಲಿ.
ತಂಗಿ ವಿದ್ಯಾ, ಅದು ಪೊಲೀಸ್ ಬುದ್ಧಿ ಅಮ್ಮ, ಪೊಲೀಸ್ ಬುದ್ಧಿ. ಅವರಿಗೆಲ್ಲಿ ಅರ್ಥವಾಗಬೇಕು ಮಗುವಿನ ಮಮತೆ ಕರುಳು ಎಂಬುದು? ಅವನಿಗೆ ಅರ್ಥವಾಗುವುದಿಲ್ಲಮ್ಮ, ಅರ್ಥವಾಗುವುದಿಲ್ಲ.
No sentiments, no police department. ಹೌದು, ನಾನು ಪ್ರೀತಿ ಮಮತೆ ಅಂದರೆ ಗೊತ್ತಿರದ ಕಡು ಪಾಪಿ. ವಿದ್ಯಾ, ನನ್ನ ಮಾತು ಕೇಳು. ನಿನಗೆ ನಾನು ಬೇಕು ಅಥವಾ ಆ ಮಗು ಬೇಕು? ಇವತ್ತು ಎರಡರೊಂದು ತೀರ್ಮಾನ ಆಗಲೇಬೇಕು.
ರೀ, ನೀವ್ ಈ ರೀತಿ ಪ್ರಶ್ನೆಗಳನ್ನ ಕೇಳಿದ್ರೆ ನಾನೇನಂತ ಉತ್ತರ ಕೊಡ್ಬೇಕ್ರಿ? ನಾನೇನಂತ ಉತ್ತರ ಕೊಡ್
ಅದೆಲ್ಲ ಕಣ್ಣೀರಿನ ನಾಟಕ ನನಗೆ ಬೇಕಾಗಿಲ್ಲ. ನೋಡು, ನಿನಗೆ ನಾನು ಬೇಕು ಅಂದ್ರೆ ಆ ಮಗುವನ್ನು ನಿನ್ನ ಅಣ್ಣಲ್ಲಿ ನಿನ್ನ ಅಣ್ಣನ ಕೈಲಿ ಕೊಟ್ಟು ಈ ಮನೆಯಿಂದ ಆಚೆ ಕಳಿಸಿಬಿಡು. ಇಲ್ಲ, ನಿನ್ನ ಅಣ್ಣ ಹಾಗೂ ಆ ಮಗು ನಿನಗೆ ಬೇಕಾದ್ರೆ ಹೇಳು, ನಾನೇ ಈ ಮನೆ ಬಿಟ್ಟು ಹೊರಟು ಹೋಗುತ್ತೇನೆ. ನೀವೇ ಹಾಯಾಗಿ ಕಾಲ ಕಳೆಯುವಂತೆ ಮನೆಯಲ್ಲಿ.
ಅನಂತ, ನಾನು ತಂದ ಈ ಮಗುವಿನಿಂದ ನಿಮ್ಮ ಸಂಸಾರ ಹಾಳಾಗುವುದು ಬೇಡ ಅನಂತ, ಬೇಡ. ತಂಗಿ, ನಿನ್ನ ಹಣೆ ಬರದಲ್ಲಿ ಮಕ್ಕಳ ಭಾಗ್ಯವಿಲ್ಲಮ್ಮ, ಇಲ್ಲ. ನಾನು ಆಸೆ ಪಟ್ಟು ಈ ಮಗುವನ್ನು ತಂದಿದ್ದೆ ಬೇರೆ, ಇಲ್ಲಿ ನಡೆಯುತ್ತಿರುವ ಸತ್ವ ಪರೀಕ್ಷೆಗಳೇ ಬೇರೆ.
ಆಸೆಗಳ
ಒಟ್ಟಿನಲ್ಲಿ ಆ ವಿಧಿ ನನ್ನನ್ನ ಬೆಂಬಿಡದ ಕಾಡ ಹತ್ತಿದ ತಂಗಿ, ಬೆಂಬಿಡದ ಕಾಡ
ಲೋಕದಲ್ಲಿ
ತೀರಿತು ತಾರಮ್ಮ ಮಗುವನ್ನು. ತಂಗಿ, ಅಳಬೇಡಮ್ಮ, ನೀನು ಧೈರ್ಯವಾಗಿರು.
ಅಣ್ಣ, ಅಣ್ಣ,
ಕೊಟ್ಟು ಬಿಡಮ್ಮ ಮಗುವನ್ನು.
ಸರ್ವತ ನನ್ನಿಂದ ತಪ್ಪು ನಡೆದು ಹೋಯ್ತಣ್ಣ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿ ಬಿಡಣ್ಣ.
ತಂಗಿ, ತಂಗಿ, ನೀನು ಅಳಬೇಡಮ್ಮ, ಧೈರ್ಯವಾಗಿರು. ಆ ದೇವರು ನಿನ್ನ ಮೇಲೆ ಕಣ್ತೆರೆದರೆ ಇಂಥ ಹತ್ತು ಮಕ್ಕಳಿಗೆ ನೀನು ಜನ್ಮವಿತ್ತಬಹುದು.
ಅಮ್ಮ, ಹತ್ತು ಮಕ್ಕಳಿಗೆ ಜನ್ಮವಿತ್ತು ನೋಡಮ್ಮ. ನಾನಿಷ್ಟು ದಿವಸ ನಿಮ್ಮ ಮನೆಯ ಅನ್ನದ ಋಣದಲ್ಲಿದ್ದೆ. ಆದರೆಂದು
ಆಸೆಗಳ
ಆದರೆಂದು ನಿಮ್ಮನ್ನು ಬಿಟ್ಟು ಬಹುದೂರ ಹೋಗುತ್ತಿದ್ದೇನೆ ತಂಗಿ. ಆ ದೇವರು ನಿಮ್ಮನ್ನು ಸುಖವಾಗಿಟ್ಟಿರಲಿ ತಂಗಿ. ತಂಗಿ, ಒಳಗಡೆ ನನ್ನದೊಂದು ಬಟ್ಟೆಯ ಬ್ಯಾಗಿದೆ, ಅದನ್ನೊಂದು ಕೊಟ್ಟು ಬಿಡಮ್ಮ. ಹಿಂದೆ ಈ ಮನೆಯ ಋಣವನ್ನು ತೀರಿಸಿಕೊಂಡು ಹೊರಟು ಹೋಗಿ ಬಿಡುತ್ತೇನೆ ತಂಗಿ.
ಆಸೆಗಳ ಲೋಕದಲ್ಲಿ ಕತೆಗಳು ಬೆರೆತಂತ, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂತ, ಬದುಕೇ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕತೆಗಳು ಬೆರೆತಂತ, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂತ, ಬದುಕೇ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕತೆಗಳು ಬೆರೆತಂತ, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂತ, ಆಸೆಗಳ ಲೋಕದಲ್ಲಿ ಕತೆಗಳು ಬೆರೆತಂತ.
ಅಣ್ಣ, ಈ ವಿಚಾರದಲ್ಲಿ ನನ್ನದು ಸರ್ವತಾ ತಪ್ಪಾಗಿ ಹೋಯ್ತಣ್ಣ.
ತಂಗಿ, ತಂಗಿ,
ಈ ನಿನ್ನ ತಂಗಿಯನ್ನ ಕ್ಷಮಿಸಿ ಬಿಡಣ್ಣ.
ತಂಗಿ, ನಿನ್ನ ಕಣ್ಣಲ್ಲಿ ಯಾಕಮ್ಮ ರಕ್ತದ ಕಣ್ಣೀರು? ನೋಡಮ್ಮ, ನಿನಗೆ ದೇವರಂತ ಗಂಡನಿದ್ದಾರೆ. ಅವನೆದುರಿಗೆ ಕಣ್ಣೀರು ಹಾಕಿದರೆ ತಪ್ಪಾಗುತ್ತದೆ ಅಮ್ಮ. ಈ ನನ್ನ ನನ್ನ ಬಗ್ಗೆ ನೀನೇನು ಯೋಚಿಸಬೇಡ. ಈ ನಿನ್ನ ಎಲ್ಲಿಯಾದರೂ ಬದುಕುತ್ತಾನೆ ತಂಗಿ. ಹಂಗಿನ ಮನೆಯ ಅನ್ನದಕ್ಕಿಂತ ವಿಂಗಡದ ಗುಡಿಯೇ ಲೇಸು ಎನ್ನುವಂತೆ ಎಂದು ಈ ಮನೆಯ ಋಣ ತೀರಿದರೆ ತಮ್ಮ, ಮುಂದೆ ಮತ್ತೊಂದು ಮನೆಯ ಅನ್ನದ ಋಣ ಇದ್ದೇ ಇರುತ್ತದೆ ತಂಗಿ. ನಾಯಿನ ಬರ್ತೀನಮ್ಮ, ಇದೇ ನನ್ನ ನಿನ್ನ ಕೊನೆಯ ಭೇಟಿ.
ಸೋತಾಗಲೇ ಒಬ್ಬರುವಲ್ಲಿ ಇನ್ನೊಬ್ಬರು ಗೆಲ್ಲುವರಲ್ಲಿ ಇದೇ ಯೋಗ ಇದೇ ಭಾಗ್ಯ ಎನ್ನುವಂತೆ ಕೈಗೂಡದು ಆಸೆಗಳಲ್ಲಿ ಹೆಣ್ಣಾಗದು ಕೊಳಲೆಯಲ್ಲಿ ಇದೇ ಸತ್ಯ ಇದೇ ನಿತ್ಯ ಸುಳಿವಂತೆ.